ವೀಕ್ಷಕರೇ ನಮಸ್ಕಾರ. ವಿಶ್ವವಿಖ್ಯಾತ ಮೈಸೂರು ದಸರೆಯ ವೈಭವಯುತ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲು ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಆಗಮಿಸಿರುವ ಗಜಪಡೆಯ ಎರಡು ಆನೆಗಳಾದ ಧನಂಜಯ ಮತ್ತು ಕಂಚನ್ ಮೈಸೂರು ಊಟಿ ರಸ್ತೆಯಲ್ಲಿ ಒಬ್ಬರ ಮೇಲೊಬ್ಬರು ತಳ್ಳಾಡಿ ನೂಕಾಡಿ ರಂಪಾಟ ಮಾಡಿಕೊಂಡಿದ್ದಾರೆ. ಇದರಿಂದಾಗಿ ಈ ಪ್ರದೇಶದ ಜನರು ಕೆಲಕಾಲ ಆತಂಕಕ್ಕೀಡಾದರು. ಗಜಗಳ ಈ ಓಡಾಟ ರಂಪಾಟದಿಂದಾಗಿ ಕೆಲಕಾಲ ಜನರೇ ಅಲ್ಲದೆ ಮಾವುತರು ಕೂಡ ಆತಂಕಕ್ಕೀಡಾದರು. ದಸರಾ ಮೆರವಣಿಗೆ ತಾಲೀಮಿನಲ್ಲಿ ಸಮಾಧಾನದಿಂದ ಪಾಲ್ಗೊಂಡಿದ್ದ ಧನಂಜಯ ಮತ್ತು ಕಂಚನ್ ಹೆಸರಿನ ಆನೆಗಳು ಸಂಜೆ ಅಂಬಾವಿಲಾಸ ಅರಮನೆಯ ಜಯಮಾರ್ತಾಂಡ ದ್ವಾರದ ಬಳಿ ಬರುತ್ತಿದ್ದಂತೆ ಒಬ್ಬರನ್ನೊಬ್ಬರು ಅಟ್ಟಾಡಿಸಿದ್ದಲ್ಲದೆ ಬ್ಯಾರಿಕೇಡ್ ಮುರಿದು ಓಡತೊಡಗಿವೆ. ಈ ಸಂದರ್ಭದಲ್ಲಿ ಹೆಚ್ಚಿನ ಜನಸಂಚಾರ ಇರಲಿಲ್ಲ. ಅಲ್ಲದೆ ರಸ್ತೆಯಲ್ಲಿ ವಾಹನ ಸಂಚಾರ ಕೂಡ ವಿರಳವಾಗಿತ್ತು. ಮಧ್ಯಾಹ್ನ ಊಟ ನೀಡುವ ಸಮಯದಲ್ಲಿ ಧನಂಜಯ ಮತ್ತು ಕಂಚನ್ ಜಗಳವಾಡಿಕೊಂಡಿದ್ದರು ಎನ್ನಲಾಗಿದೆ. ಮಾವುತರು ಮತ್ತು ಕಾವಾಡಿಗಳು ಎರಡೂ ಆನೆಗಳನ್ನು ಈ ಸಂದರ್ಭದಲ್ಲಿ ಸಮಾಧಾನಪಡಿಸಿದ್ದರು. ಧನಂಜಯ್ ಕಂಚನನ್ನು ದೂಡಿ ಅಟ್ಟಾಡಿಸಿಕೊಂಡು ಹೋಗುವಾಗ ಕಂಚನ್ ಮೇಲಿದ್ದ ಮಾವುತ ಗಾಬರಿಯಾದರು. ಕಂಚನ್ನ ಕೋಪ ತಣಿಸುವಲ್ಲಿ ಕಡೆಗೂ ಯಶಸ್ವಿಯಾದರು. ಆಗಾಗ ಶೌರ್ಯ ಪ್ರದರ್ಶಿಸುವುದು ಗಂಡಾನೆಗಳ ಖಯಾಲಿ ಎನ್ನಲಾಗಿದೆ.
Stop, stop.
ಅದೇನೇ ಇರಲಿ, ಈ ಎರಡೂ ಆನೆಗಳ ಸಮಾಧಾನದ ಬಳಿಕ ಮೈಸೂರಿನ ಜನತೆ ನಿಟ್ಟುಸಿರು ಬಿಟ್ಟಿದೆ.
Watch out, watch out, watch out.